ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಕೆಲಸ ಮಾಡಿದ್ದು ನಿಜ, ಆದರೆ ಎಂದಿಗೂ ಕಾಂಗ್ರೆಸ್ ಸೇರ್ಪಡೆಯಾಗುವುದಿಲ್ಲ, ತಟಸ್ಥವಾಗಿರುತ್ತೇನೆ ಎಂದು ಜೆಡಿಎಸ್ ಮಾಜಿ ಜಿಲ್ಲಾಧ್ಯಕ್ಷ ಕೆಎಂ ಗಣೇಶ್ ಹೇಳಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯಿಂದ ಕೆಲಸಗಳು ಅಭಿವೃದ್ಧಿಯಾಗದ ಪರಿಣಾಮ ಅಂದು ಕಾಂಗ್ರೆಸ್ನೊಂದಿಗೆ ಕೈಜೋಡಿಸುವ ಪರಿಸ್ಥಿತಿ ನಿರ್ಮಾಣವಾಯಿತು. ಇದರ ಭಾಗವಾಗಿ ಅಂದು ಡಿಕೆ ಶಿವಕುಮಾರ್ ರವರು ಕಚೇರಿಗೆ ಕರೆಸಿ ಶಾಲು ಹೊದಿಸಿ, ನೀವು ಏಕಾಏಕಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದೀರಿ ಎಂದು ಹೇಳಿದರು. ನಾವು ಏನೂ ಉತ್ತರ ನೀಡಲಾಗಲಿಲ್ಲ. ನಂತರ ವಿಧಾನಸಭಾ ಚುನಾವಣೆ ಸಂದರ್ಭ ಕಾಂಗ್ರೆಸ್ ಪರ ಕೆಲಸ ಮಾಡಿದ್ದೇವೆ. ಇದರಿಂದ ಜೆಡಿಎಸ್ನ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದ್ದೇನೆ. ಆದರೆ ಜೆಡಿಎಸ್ನಲ್ಲಿ ಕಾರ್ಯಕರ್ತನಾಗಿ ಮುಂದುವರೆದಿದ್ದು ಕಾಂಗ್ರೆಸ್ ಸೇರ್ಪಡೆಯಾಗಿಲ್ಲ, ತಟಸ್ಥವಾಗಿರುತ್ತೇನೆಂದು ಸ್ಪಷ್ಟಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಂಘಟನಾ ಕಾರ್ಯದರ್ಶಿ ಗಣೇಶ್, ಮಾಜಿ ಕಾರ್ಯದರ್ಶಿ ಸುನಿಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಅಟ್ಲೀಸ್ಟ್ ಒಂದು 15,000 ಮತಗಳನ್ನು ಪಡೆಯುವಂಥ ಕೆಲಸ ಕೂಡ ಆಗ್ತಿತ್ತು, ಅಚಾನಕ್ ಆಗ್ತಿತ್ತು. ಅಲ್ಲಿಂದ ಕ್ಯಾಂಡಿಡೇಟ್ ನಮ್ಮಲ್ಲಿ ಸೆಲೆಕ್ಟ್ ಆಯಿತು. ಆವತ್ತಿಂದಲೇ ನಮಗೆಲ್ಲ ಅಸಮಾಧಾನಗಳು ಹೊರಗೆ ಬಂತು. ಕೆಲಸ ಮಾಡೋ ಒತ್ತಡದಲ್ಲಿ ಯಾರು ಕೂಡ ಇರಲಿಲ್ಲ. ಅವತ್ತು ನಾವೆಲ್ಲರೂ ಕಾಂಗ್ರೆಸ್ ಕೆಲಸ ಮಾಡಿದ್ದು ನಿಜ. ಅವತ್ತು ನಾವು ಕಾಂಗ್ರೆಸ್ಸಿಗೆ ಕೆಲಸ ಮಾಡಿದ್ವಿ. ಏಕೆ ಅಂತ ಹೇಳಿದರೆ, ಒಬ್ಬ ಹಲವಾರು ವರ್ಷಗಳಿಂದ ಇಲ್ಲಿ ಬಿಜೆಪಿ ಇದ್ದು ನಮಗೇನು ಆಗಲಿಲ್ಲ ಅಂತ ಹೇಳುವಂಥ ಒಂದು ಮನಸ್ಥಿತಿಯಲ್ಲಿ ನಾವು ಆ ದಿನ ಕಾಂಗ್ರೆಸ್ಸಿಗೆ ಕೆಲಸ ಮಾಡಿದ್ವಿ. ಕಾಂಗ್ರೆಸ್ ಗೆದ್ದಿದ್ದು ಕೂಡ ಜೆಡಿಎಸ್ ಇಂದ. ಅದು ಘಂಟಾಘೋಷವಾಗಿ ನಾವೆಲ್ಲ ಕಡೆ ಕೂಡ ಹೇಳ್ತಾ ಇದ್ದೀವಿ. ನಾನು ಅಲ್ಲಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ದೀನಿ. ನಾನು ಕೊಟ್ಟಿರ್ತಕ್ಕಂಥ ರಾಜೀನಾಮೆ ನನ್ನ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ, ಪಕ್ಷಕ್ಕೆ ನಾನು ಎಲ್ಲೂ ಕೂಡ ರಾಜೀನಾಮೆಯನ್ನು ಕೊಡಲಿಲ್ಲ. ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ದೀನಿ. ನನ್ನ ಜೊತೆ ನಮ್ಮ ಸ್ನೇಹಿತರೆಲ್ಲರೂ ಕೂಡ ರಾಜೀನಾಮೆಯನ್ನು ಕೊಟ್ಟಿದ್ದೀನಿ. ಕೊಟ್ಟು 2 ದಿನದಲ್ಲಿ ಆಗಿನ ರಾಜ್ಯ ಅಧ್ಯಕ್ಷರು, ಈಗ DCM ಆಗಿರ್ತಕ್ಕಂಥ DK Shivakumar ಸಾಹೇಬರು ನಮ್ಮನ್ನು ಕರೆಸಿದ್ರು. ಆ್ಯಕ್ಚುಲಿ ನಮಗೂ ಕೂಡ ಗೊತ್ತಿರಲಿಲ್ಲ, ಏನೋ ವಿಚಾರ ಇರ್ಬೋದು ಮಾತಾಡಲಿಕ್ಕೆ ಅಂತೇಳಿ ನಾವು ಕೂಡ ಹೋಗಿದ್ವಿ. ಅವತ್ತು ಅಚಾನಕ್ ನಮ್ಮನ್ನು ಕೂರಿಸಿ ಸಾಲು ಹೊದಿಸಿ, ಇಲ್ಲ ನೀವು ಪಕ್ಷ ಸೇರ್ಪಡೆ ಆಗಿದ್ರಿ, ನೀವು ಕೊಡಗಿಗೆ ಹೋಗಿ ನೀವು ಕೆಲಸ ಪ್ರಾರಂಭ ಮಾಡಬೇಕು, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಹೇಳುವಂಥ ಒಂದು ಆದೇಶವನ್ನು ಕೂಡ ನಮಗೆ ಕೊಟ್ಟರು.
ಒಬ್ಬ ರಾಜ್ಯಾಧ್ಯಕ್ಷರು DCM ಕೂಡ ಇರುವಾಗ ನಮಗೆ ಅಲ್ಲಿ ಏನು ಮಾಡಬೇಕು, ಏನು ಹೇಳಬೇಕು ಅಂತ ಹೇಳಿದಂಥ ಏನು ತೋಚದೆ ಏನೋ ಒಂದು ರೀತಿ ನಮಗೆ ಏನು ಹೇಳಬೇಕು ಅಂತ ಹೇಳುವಂಥ ವಿಚಾರಗಳನ್ನು ಬರಲಿಲ್ಲ, ಏನು ಮಾಡ್ಕೋಬೇಕು ಅಂತ ಹೇಳೋದ್ರೆ ನಮ್ಗೆ ಗೊತ್ತಾಗಲಿಲ್ಲ. ಅವರು ಕೂಡ ಎಲ್ಲ ತರಾತುರಿ ಡೆಲ್ಲಿಂದ ಆಗತಾನೆ ಬಂದಿದ್ದರು. ಕೊಡಗಿನವರು ಬಂದಿದ್ದರೆ ನಮ್ಮನ್ನು ಕರೆಸಿದ್ರು, ಕರೆಸಿ ಮಾತಾಡಿ ಇಮಿಡಿಯೇಟ್ ಕರೆಸಿದ್ರು. ನಾನು ಅವತ್ತು ಕೂಡ ಕಾಂಗ್ರೆಸ್ ಸೇರುವಂಥ ಮನಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಇಲ್ಲಿಯವರೆಗೆ ಕೂಡ ನಾನು ಕಾಂಗ್ರೆಸ್ ಮನೆ ಬಾಗಿಲಿಗೆ ಹೋಗಿ ನಿಲ್ಲೂ ಇಲ್ಲ. ಕಾಂಗ್ರೆಸ್ ಅವ್ರ ಹತ್ರ ನಾನು ನಿಮ್ಮ ಪಕ್ಷಕ್ಕೆ ಬರ್ತೀನಿ ಅಂತ ಹೇಳಿ ಯಾರ ಹತ್ರ ಕೂಡ ಹೋಗಿರಲಿಲ್ಲ. ಸುಮ್ಮನೆ ಕಾಂಗ್ರೆಸ್ ಸ್ವಲ್ಪ ಈ ನಾಯಕರುಗಳು, ಈ ಪುಂಡ ನಾಯಕರುಗಳು ಅಂತ ಹೇಳ್ತೀವೋ ಅಥವಾ ಏನೋ ಒಂದು ಆಸೆ ಮೇಲೆ ನಿಂತಿರ್ತಕ್ಕಂಥ ನಾಯಕರು ಕಾಂಗ್ರೆಸ್ನಲ್ಲಿದ್ದಾರೆ. ಅವರೇನೋ ಕಾಂಗ್ರೆಸ್ಸಿನ ಮನೆ ಬಾಗಿಲ ಮುಂದೆ ಗಣೇಶ್ ನಿಂತಿದ್ದಾರೆ ಅಂತ ಹೇಳುವಂಥ ಅಪಪ್ರಚಾರ ಕೂಡ ಮಾಡ್ತಾ ಇದ್ದಾರೆ. ನಾನು ಯಾರ ಬಳಿ ಕೇಳಿದ್ದೀನಿ ಅಥವಾ ಯಾರ ಹತ್ರ ನಾನು ಬಂದಿದ್ದೀನಿ ಅಂತ ಹೇಳೋದನ್ನ ಕೇಳಿಲ್ಲ. ನನ್ನ ಮನೆ ಬಾಗಿಲಿಗೆ ಕಾಂಗ್ರೆಸ್ ಅವರು ಬಂದಿದ್ದಾರೆ ವಿನ ಕಾಂಗ್ರೆಸ್ ಅವರ ಮನೆ ಬಾಗಿಲಿಗೆ ನಾನು ಯಾವತ್ತೂ ಕೂಡ ಹೋಗಲಿಲ್ಲ. ನಾನು ಬರ್ತೀನಿ, ಪಕ್ಷ ಸೇರ್ತೀನಿ ಅಂತ ಹೇಳುವಂಥ ವಿಚಾರವನ್ನು ನಾನು ಎಲ್ಲಿ ಕೂಡ ಮಂಡಿಸಲಿಲ್ಲ. ಅದರಿಂದ ಕಾಂಗ್ರೆಸ್ನವರು ಆ ಕನಸನ್ನು ಕೂಡ ಕಾಣೋದು ಬೇಡ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರೋದಿಲ್ಲ, ಕಾಂಗ್ರೆಸ್ಸಿಗೆ ಹೋಗೋದಿಲ್ಲ. ಏನು ನ್ಯೂಟ್ರಲ್ ಆಗಿ ತಟಸ್ಥ ಆಗಿದ್ದೀವಿ, ತಟಸ್ಥವಾಗಿ ಇರ್ತೀವಿ. ಮುಂದಿನ ನಡೆ ನಮ್ದು ಏನು ಅಂತ ಹೇಳುವಂಥದ್ದನ್ನು ಕೂಡ ಆದಷ್ಟು ಬೇಗ ನಾವು ಅದನ್ನು ಕೂಡ ಹೇಳ್ತೀವಿ. ಆದರೆ ಒಟ್ಟಾರೆಯಾಗಿ ಈ ಬಾರಿ ನಾವು ತಟಸ್ಥವಾಗಿ ಇರಬೇಕು ಅಂತ ಹೇಳುವಂಥ ಆಲೋಚನೆಯಲ್ಲಿ ನಾವೆಲ್ಲ ಕೂಡ ಕೂತಿದ್ದೀವಿ. ನಾವು ಕಾಂಗ್ರೆಸ್ ಕಡೆ ಮುಖ ಯಾವತ್ತೂ ಕೂಡ ನಾವು ಮಾಡೋದಿಲ್ಲ. ಚುನಾವಣೆ ಬಂದಾಗ ಮಾತ್ರ ನಿಮಗೆ ಕಾಣೋದು, ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನೆಲ್ಲ ಮೂಲೆ ಗುಂಪು ಮಾಡಿ ಸೇರಿಸುವಂಥ ಪ್ರಶ್ನೆ ಕೂಡ ನಾವು ನೋಡಿದ್ದೀವಿ. ಕಾಂಗ್ರೆಸ್ಸಿನ ಹಲವಾರು ದಿನಗಳಿಂದ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ. ಯಾಕೆ ನಾನು ಕೂಡ ಸುಮಾರು 30 ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ಕಾಂಗ್ರೆಸ್ ಪಕ್ಷದ ಎಲ್ಲ ವಿಚಾರಗಳು ನನಗೂ ಕೂಡ ಗೊತ್ತಿದೆ. ಅದರಿಂದ ಆ ಯೋಚನೆ ಕೂಡ ನಾವು ಮಾಡಲಿಲ್ಲ. ಆದರೆ ಸುಮ್ಮನೆ ನಮ್ಮನ್ನು ಕಾಂಗ್ರೆಸ್ಗೆ ಬಂದೇ ಬಿಟ್ಟರು, ಕಾಂಗ್ರೆಸ್ನಲ್ಲಿ ಸೇರ್ಬಿಟ್ರು ಅಂತ ಹೇಳುವಂಥ ಪ್ರಚಾರವನ್ನು ತಾವು ದಯವಿಟ್ಟು ಕಾಂಗ್ರೆಸ್ಸಿನ ಏನು ನಾಯಕರುಗಳಿದ್ದೀರಿ ಅದನ್ನು ಹೇಳಕ್ಕೆ ಹೋಗಬೇಡಿ. ಈಗ ಉದಾಹರಣೆಗೆ ನಾನು ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಈಗ ನನ್ನ ಜೊತೆಗಾರರಾಗಿದ್ದರು ಇಶಾಕ್ ಮತ್ತು ಮೌರ್ಯ, ನಮ್ಮ ಜೊತೆ ನಾವೆಲ್ಲ ಒಟ್ಟಿಗೆ ನಾವೆಲ್ಲ ಬ್ಯಾಂಗ್ಳೂರಿಗೆ ಹೋಗಿದ್ವಿ. ತಾವು ಬೇಕಾದ್ರೆ ಸಾಕ್ಷಿ ನಿಮ್ಮ ಮುಂದೆ ಇದ್ದಾರೆ, ನಿಮ್ಮ ಜೊತೆಲೇ ಇದ್ದಾರೆ. ಅಲ್ಲಿ ಆದಂಥ ಪರಿಸ್ಥಿತಿ ಏನು, ಅಲ್ಲಿ ಆದಂಥ ಅನುಭವ ಏನು ಅಂತ ಅವರನ್ನು ಒಂದ್ಸಲ ಕೇಳ್ಕೊಳ್ಳಿ. ನಾವಾಗಿ ಹೋಗಿ ಪಕ್ಷ ಸೇರಲಿಲ್ಲ. ಅದರಿಂದ ನಾನು ಯಾವುದೇ ಕಾರಣಕ್ಕೂ, ನಾವು ಮತ್ತು ನಮ್ಮ ಸಂಗಡಿಗರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸೇರೋ ವಿಚಾರ ಇಲ್ಲ.
ನಾವು ತಟಸ್ಥವಾಗಿದ್ದೀವಿ, ಕಾಂಗ್ರೆಸ್ಗೆ ನಾವು ಹೋಗೋದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ನಾನು ಇವತ್ತು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಗೂ ಕೂಡ ಒಂದು ಸಂಘಟನೆ ಇದೆ, ನಮ್ಮ ಹಿತೈಷಿಗಳಿದ್ದಾರೆ, ನಮ್ಮ ಸ್ನೇಹಿತರಿದ್ದಾರೆ. ಅವರು ಕೂಡ ನಮಗೆ ಬಹಳ ಜನ ಇಲ್ಲ ಗಣೇಶ, ನಾವೆಲ್ಲ ತಟಸ್ಥವಾಗಿ ಈ ಸಲ ಇರುವಂತ ಹೇಳುವಂಥ ಮಾತನ್ನು ಕೂಡ ಹೇಳಿದ್ರಿಂದ ನಾವೆಲ್ಲರೂ ಕೂಡ ತಟಸ್ಥವಾಗಿರುವಂಥ ಕೆಲಸಗಳನ್ನು ಈ ಸಲ ಮಾಡ್ತಾ ಇದ್ದೀವಿ. ನಿಮ್ಮ ಮನೆ ಬಾಗಿಲಿಗೆ ನಾವು ಯಾವತ್ತೂ ಬರೋದಿಲ್ಲ, ಅದು ತಾವು ಕೂಡ ಯೋಚನೆ ಮಾಡೋದು ಬೇಡ. ಅದರಿಂದ ಕಾಂಗ್ರೆಸ್ ಅವರಿಗೆ ನಾನು ಒಂದು ಮಾತನ್ನು ನಾನು ಹೇಳ್ತಾ ಇದ್ದೇನೆ, ನೀವು ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ. ಅಲ್ಲಿ ಹಳೆ ಹಿರಿಯ ಕಾಂಗ್ರೆಸ್ಸರು ಎಷ್ಟು ಜನ ಇದ್ದಾರೆ, ಅವರನ್ನು ಹೊಂದಾಣಿಕೆ ಮಾಡಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಅವ್ರ ಜೊತೆಯಲ್ಲೇ ಅವರನ್ನ ಹಿಡಿದು ನಿಲ್ಲಿಸುವಂಥ ಒಂದು ಶಕ್ತಿ ಅವರಲ್ಲಿಲ್ಲ. ಕಾಂಗ್ರೆಸ್ ಒಳಗೂ ಕೂಡ ಹಲವಾರು ಅಸಮಾಧಾನಗಳ ಬಗ್ಗೆ ಬರ್ತಾ ಇದೆ. ಇದನ್ನು ಫಸ್ಟ್ ನೀವು ಸರಿ ಮಾಡಿಸಿ, ಮತ್ತೆ ಬೇರೆಯವ್ರ ಬಗ್ಗೆ ಮಾತಾಡೋದು, ಇಲ್ಲ ಅವನು ಬೇಡ, ಇವನು ಬೇಡ, ಅವನು ಬೇಕು, ಇವನು ಬೇಕು ಅಂತ ಹೇಳುವಂಥದ್ದು. ಸಂಘಟನೆ ಅಂತ ಹೇಳಿದ್ರೆ ಎಲ್ಲರನ್ನು ಸೇರಿಸ್ಕೊಂಡು ಸಂಘಟನೆ ಮಾಡುವಂಥ ಶಕ್ತಿ ಆ ಕಾಂಗ್ರೆಸ್ಸಿಗೆ ಇವತ್ತು ಕೂಡ ಇಲ್ಲ ಅಂತ ಹೇಳುವಂಥ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ಅದರಿಂದ ನಾನು ಕಾಂಗ್ರೆಸ್ ಸೇರುವಂಥ ವಿಚಾರ ಇಲ್ಲ. ಚುನಾವಣೆಯನ್ನು ನಿಂತ ನೀರಲ್ಲ, ಅದು ಹರಿಯುವ ನೀರು. ನಮಗೆ ಚುನಾವಣೆಯಲ್ಲಿ ಇನ್ನು ಮುಂದೆ ಇದೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಅಥವಾ ನಗರಸಭೆ ಚುನಾವಣೆ ಬರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಚುನಾವಣೆ ಬರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಬರ್ಬೋದು. ಇದು ಎಲ್ಲಾದ್ರೂ ನಾವು ಕೆಲಸಗಳನ್ನು ಚುನಾವಣೆ ಅಂತ ಹೇಳಿ ಮಾಡಿದ್ರೆ ಸಮಾಜ ಸೇವೆ ಅಂತ ಹೇಳುವಂಥ ಭಾವನೆ ಕೆಲಸಗಳು ನಮಗೆ ಹಲವಾರು ದಾರಿಗಳಿವೆ. ಒಂದೆರಡು ಖಾಲಿ ಯಾವುದೋ ಒಂದು ಪಕ್ಷದ ಜೊತೆ ಹೋಗಿ ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಏನಿಲ್ಲ. ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಹಲವಾರು ದಾರಿಗಳಿವೆ. ಆ ದಾರಿಗಳಲ್ಲಿ ಯಾವುದಾದ್ರು ಒಂದು ದಾರಿಗಳನ್ನು ನಾವು ಹುಡ್ಕೊಳ್ತೀವಿ ಅಂತ ಹೇಳುವಂಥ ವಿಚಾರವನ್ನು ನಿಮ್ಮ ಮುಖಾಂತರ ನಾನು ಸ್ಪೆಷಲಿ ಕಾಂಗ್ರೆಸ್ ಪಕ್ಷದವರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.